ನನ್ನ ಹೆಸರು ಮಹೇಶ. ನಾನು 8ನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ ಗ್ರಾಮದಲ್ಲಿ ಓದುತ್ತಿದ್ದೇನೆ. ಈಗ ನಾವು ಮರುಸಿಂಚನ ಪುನರ್ಮನನ ಹಾಳೆ 2 3 ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು. ನಾವು ಹಿಂದಿನ ಹಾಳೆಯಲ್ಲಿ ಮೂರಂಕಿಯ ಸಂಖ್ಯೆಗಳನ್ನ ತಿಳ್ಕೊಂಡಿದ್ವಿ, ಹೌದಾ? ಈಗ ನಾವು ಪುನರ್ಮನನ ಹಾಳೆ 2ನ್ನು ಇಲ್ಲಿ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು ಕೊಟ್ಟಿದ್ದಾರೆ, ಅವನ್ನ ತಿಳ್ಕೊಳ್ಳೋದು. ಫಸ್ಟ್ ಇಲ್ಲಿ ಕೊಟ್ಟಿರೋದು ಏನಂದ್ರೆ, ಏನ್ ಕೊಟ್ಟಿರ್ಬೋದು ನೋಡ್ರಿ, ನಿಮ್ಮ ಹಾಳೆಯಲ್ಲಿ ಗುಣಾಕಾರ ಕೊಟ್ಟಿದ್ರೆ, ಹೌದಾ? ಈ ಗುಣಾಕಾರ ಅಂದ್ರೆ ಅದು ಎಷ್ಟು ಸಲ ಐತೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಈಗ 2 ಇಂಟು 100 ಎಷ್ಟಾಗುತ್ತೆ? ಹೌದಾ? ಈಗ 100 ನಾವು 2 ಅದಾವ ಅಂತ ಅರ್ಥ ಆಯ್ತು ನಿಮಗೆ. ಅದೇ ತರ 8 ಇಂಟು 50 ಎಷ್ಟಾಗುತ್ತೆ? ಹೌದು. 4 ಇಂಟು ಎಷ್ಟಿದೆ? 300 ಇಂಟು ಈಗ ಫಸ್ಟ್ನೇದು ಎಷ್ಟಾಗುತ್ತೆ? 200 ಆಗುತ್ತೆ. ಎರಡನೇದು, ಮೂರನೇದು, ನಾಲ್ಕನೇದು, ಹೌದಾ? ಇಲ್ಲಿ ಕೆಳಗೆ ಕರ್ಣೀಯ ವಿಧಾನ, ಇದು ಗೊತ್ತಾಯ್ತಾ? ಗುಣಾಕಾರದ ಒಂದು ವಿಧಾನ ಇದು ಕರ್ಣೀಯ ವಿಧಾನ, ಗೊತ್ತಾಯ್ತಾ? ಮಾಡ್ತೀರಾ ಬಂದೊಂದು ಸಣ್ಣ ಲೆಕ್ಕ? ಇದನ್ನ ಯಾರು ಮಾಡ್ತೀರಾ?
ಸರ್, ಇದು ಇಂಟು ಹೆಚ್ಚಾಗಿ ಗುಣಿಸ್ಬೇಕು. 2 2 4 ಸರ್. ಇಲ್ಲಿ 4 ಬರ್ಬೇಕು ಸರ್. 4 4 4 2 8 ಸರ್. ಮತ್ತು ಇಲ್ಲಿ 8 ಬರ್ಬೇಕು ಸರ್.
ಇಷ್ಟೇ ಕರ್ಣೀಯ ವಿಧಾನ. ಇಲ್ಲಿ ಕೊಟ್ಟಿರೋದು ಅದನ್ನೇ. ನೀವು ಇದನ್ನ ಮಾಡ್ತೀರಾ? ನೋಡಪ್ಪ. ಇಲ್ಲೇ ಮುಂದೆ ಏನ್ ಕೊಟ್ಟಿದಾರಪ್ಪ ಅಂದ್ರೆ, ಯಾರಾದ್ರೂ ಇದನ್ನ ಓದ್ತೀರಾ? ಒಬ್ಬ ವಿದ್ಯಾರ್ಥಿ ತಿಂಗಳಿಗೆ 35 ಉಳಿತಾಯ ಮಾಡಿದರೆ ಒಂದು ವರ್ಷಕ್ಕೆ ಅವನು ಮಾಡಿದ ಉಳಿತಾಯವೆಷ್ಟು? ಎಷ್ಟು ಮಾಡ್ತಾನೆ ಅವನು ಉಳಿತಾಯನ?
23 ರೂಪಾಯಿ.
ಹೌದಾ? ಅದನ್ನ ನೀವ್ ಹೆಂಗ್ ಮಾಡಿದ್ರಿ? ಹೌದಲ್ವಾ? ಇಲ್ಲಿ ಗುಣಾಕಾರ ಮತ್ತೆ ಭಾಗಾಕಾರ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ನಾಲ್ಕನೇದರಲ್ಲಿ ಇಲ್ಲಿ 18 ಹೂಗಳನ್ನು ನೀಡಲಾಗಿದೆ, ಹೌದಾ? ಇಲ್ಲಿ ತಳಗೆ ಏನ್ ಪ್ರಶ್ನೆ ಕೇಳಿದ್ದಾರೆ? ಒಬ್ರು ಓದ್ತೀರಾ? ಗಣ ಎದ್ದೇಳ್ರಿ.
ಈ ಹೂಗಳನ್ನು ಇಬ್ಬರಿಗೆ ಸಮವಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರು ಪಡೆಯಬಹುದಾದ ಹೂಗಳ ಸಂಖ್ಯೆ ಎಷ್ಟು?
18ರಾಗ ಇಬ್ರಿಗೆ ಹಂಚಿದ್ರೆ ಎಷ್ಟೆಷ್ಟು ಬರ್ತವೆ? ಹೌದಾ? ತಳಗ ಅದನ್ನ ಬರೀರಿ. ಇಲ್ಲಿ ಆಪ್ಷನ್ ಬಿ. ಇದನ್ನ ಯಾರು ಓದ್ತೀರಾ? ಗಡ ಎದ್ದೇಳ್ಬೇಕು.
ಈ ಹೂಗಳನ್ನು ಆರು ಮಂದಿಗೆ ಸಮವಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರು ಪಡೆಯಬಹುದಾದ ಹೂಗಳ ಸಂಖ್ಯೆ ಎಷ್ಟು?
ಎಷ್ಟು?
3.
ಹೌದಾ? ಇದನ್ನ ಹೆಂಗ್ ಮಾಡಿದ್ರಿ? ಹೌದಾ? ಮುಂದಕ್ಕೆ ಹೋಗೋಣ. ಇದು ಐದನೇದು ಯಾರು ಓದ್ತೀರಾ?
ರಹೀಮನ ಬಳಿ 16 ಪೆನ್ನುಗಳಿದ್ದು ಅವುಗಳನ್ನು ನಾಲ್ಕು ಮಂದಿಗೆ ಸಮವಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರು ಪಡೆಯಬಹುದಾದ ಪೆನ್ನುಗಳ ಸಂಖ್ಯೆಯನ್ನು ಚುಕ್ಕೆಯ ಮೂಲಕ ಪ್ರತಿನಿಧಿಸಿ ಕಂಡುಹಿಡಿಯಿರಿ. 16 ಪೆನ್ನುಗಳನ್ನು 16 ಚುಕ್ಕೆಗಳಿಂದ ಹೀಗೆ ಪ್ರತಿನಿಧಿಸಬಹುದಾಗಿದೆ. ಹಾಗಾದರೆ 16 ಪೆನ್ನುಗಳನ್ನು ನಾಲ್ಕು ಮಂದಿಗೆ ಸಮವಾಗಿ ಹಂಚಿದಾಗ.
ಇಲ್ಲಿ ಚುಕ್ಕೆ ಕೊಟ್ಟಿದ್ದಾರೆ. ಕೆಳಗೆ ಒಂದು ಪ್ರಶ್ನೆ ಕೇಳಿದೆ, ಪ್ರತಿಯೊಬ್ಬರು ಪಡೆಯಬಹುದಾದ ಪೆನ್ನುಗಳ ಸಂಖ್ಯೆ ಎಷ್ಟು?
ಹೌದಾ? ಕೆಳಗೆ ರಾಧಿಕಾಳ ತಂದೆ 120 ಪುಟದ ಕತೆ ಪುಸ್ತಕವನ್ನು ರಾಧಿಕಾಳಿಗೆ ತಂದು ಕೊಡುತ್ತಾರೆ. ಅವಳು ಪ್ರತಿದಿನ 4 ಪುಟಗಳನ್ನು ಓದಿದರೆ ಕತೆ ಪುಸ್ತಕವನ್ನು ಸಂಪೂರ್ಣವಾಗಿ ಓದಲು ಅವಳು ತೆಗೆದುಕೊಳ್ಳುವ ಸಮಯವೆಷ್ಟು? ಇದನ್ನ ಹೆಂಗ್ ಮಾಡಿದ್ರಿ? ಭಾಗಾಕಾರ ಮಾಡಿದ್ರೆ ಹೌದಾ? ಏಳನೇದು ನೋಡೋಣ. ಇದನ್ನಾರು ಓದ್ತೀರಪ್ಪ? ಈ ಕಡೆಗೆ ಒಬ್ರು ಹೇಳಿ ನೋಡಿ.
ಎರಡು ಉದ್ದನೆಯ ಮರದ ಹಲಿಗೆಗಳನ್ನು ಸೇರಿಸಿ ಒಂದು ಮರದ ಸೇತುವೆಯನ್ನು ಮಾಡಲಾಗಿದೆ. ಒಂದು ತುಂಡು 12 ಮೀಟರ್ 60 ಸೆಂಟಿಮೀಟರ್, ಮತ್ತೊಂದು ತುಂಡು 18 ಮೀಟರ್ 63 ಸೆಂಟಿಮೀಟರ್ ಉದ್ದವಿದೆ. ಹಾಗಾದರೆ ಸೇತುವೆಯ ಉದ್ದವನ್ನು ಕಂಡುಹಿಡಿಯಿರಿ.
ಈ ಸೇತುವೆ ಉದ್ದವನ್ನು ಈ ಕಡೆ ಡೆಸ್ಟ್ನರ್ ಹೇಳ್ತೀರಾ? ಇಲ್ಲಿ ಗಂಡ್ಮಕ್ಳು ಹೇಳ್ರಿ.
31 ಮೀಟರ್ 23 ಸೆಂಟಿಮೀಟರ್.
ಹೌದಾ? ಇದನ್ನ ನೀವೇನ್ ಮಾಡಿದ್ರಿ?
ಕೂಡ್ಸಿ.
ಹೌದಾ? ಈಗ ತಳಗೆ ಸರಿತಾ ಮಾರ್ಕೆಟ್ನಿಂದ ಎಷ್ಟು ತಗೊಂತಾಳ ನೋಡ್ರಿ.
5 ಲೀಟರ್
ಅಡುಗೆ ಎಣ್ಣೆಯನ್ನು ಬುಧವಾರ ತಂದಳು. ಶುಕ್ರವಾರ ಕೇವಲ ಎಷ್ಟು ಆತು
2 ಲೀಟರ್ 700 ml.
ಮಾತ್ರ ಕ್ಯಾನಲ್ಲಿ ಉಳಿದಿತ್ತು. ಹಾಗಾದರೆ 3 ದಿನಗಳಲ್ಲಿ ಬಳಕೆ ಮಾಡಿದ ಎಣ್ಣೆಯ ಪ್ರಮಾಣ ಎಷ್ಟಪ್ಪ?
2 ಲೀಟರ್ 700 ಮಿಲಿ ಲೀಟರ್.
ಇಲ್ಲಿ ನಾವು ಗಮನಿಸೋದಾದ್ರೆ ಬುಧವಾರ ಶುಕ್ರವಾರಕ್ಕೆ ಅಲ್ಲೇ 3 ದಿನ ಆತದ. ಇಲ್ಲಿ ಕೆಳಗೆ ಹೇಳಿರೋದೇನು? 3 ದಿನ ಆಗುತ್ತಂತೆ. 3 ದಿನದಾಗ 2 ಲೀಟ್ರು 700 ಮಿಲಿ ಲೀಟ್ರ್ ಆಯ್ತು. ಆನ್ಸರ್ ಇಲ್ಲೇ ಆಯ್ತದ. ಕೆಳಗಡೆ ಯಾರು ಓದ್ತೀರಾ? ಈ ಬೆಂಚಲ್ಲಿ ಈ ಕಡೆ ಗಡ ಎದ್ದು ಹೋಗ್ಬೇಕು, ಯಾರಾದ್ರೂ ಓದ್ಬೋದು.
ಸರಿ.
ಸುಜೀತ.
ಸುಜಾತ 525 ಕೆಜಿ ಮಾವಿನ ಹಣ್ಣುಗಳನ್ನು 1 ಕೆಜಿಗೆ 12ರಂತೆ ಮಾರಿ ಬಂದ ಹಣದಿಂದ 100 ಕೆಜಿ ಅಕ್ಕಿಯನ್ನು ಖರೀದಿಸುತ್ತಾನೆ. ಹಾಗಾದರೆ ಅವನು ಖರೀದಿಸಿದ 1 ಕೆಜಿ ಅಕ್ಕಿಯ ಬೆಲೆ ಎಷ್ಟು?
ಎಷ್ಟು? ಅದ್ ಹೆಂಗೆ ಹೇಳ್ತೀರಪ್ಪ?
63 ರೂಪಾಯಿ.
ನಾವು ಮೊದಲು ಭಾಷೆದಲ್ಲ, ಇಲ್ಲಿ ಮಾವಿನ ಹಣ್ಣುಗಳನ್ನು 1 ಕೆಜಿಗೆ 12 ರೂಪಾಯಿ ಮಾರಿದಾಳೆ.
ಮಕ್ಕಳು
ಮಾವಿನ ಹಣ್ಣು ಎಷ್ಟು ಕೆಜಿ ಇದಾವೆ?
525.
ಅವನ್ನ ನಾವು ಇಂಟು ಮಾಡ್ಕೋಬೇಕು ತಾನೆ ಮೊದಲು. ಅವ್ನು ಮಾಡ್ಕೊಂಡಾದ್ಮೇಲೆ ಏನ್ ಮಾಡಿದ್ರಿ ಇಲ್ಲಿ? ಅದ್ರಾಗ ಬಾಕಿದ್ರೆ ತಾನೆ. ಹೆಂಗ್ ಬಾಕಿದ್ರೆ ಒಬ್ರು ಹೇಳ್ತೀರಾ ಈ ಕಡೆಗೆ? ಗಡ ಎದ್ದಾಳ್ರಿ, ಎದ್ದಾಳ್ರಿ.
ಮತ್ತೆ 525 ಇಂಟು 12ನ ಗುಣಿಸಿ ಗುಣಿಸಿ ಬಂದಿರೋ ಉತ್ತರನ 100 ಜೊತೆ ಭಾಗಿಸಿದ್ರೆ ಅದು ಉತ್ತರ ಬರ್ತದೆ.
ಹೌದಾ? ಸರಿ. ಇಲ್ಲಿಗೆ ಕಲಿಕೆ ಪುನರ್ಮನನ ಹಾಳೆ 2 ಮುಗ್ದಿದೆ. ಮುಂದಿನ ಭಾಗದಲ್ಲಿ ಬೇರೆಯವ್ರು ಬರ್ತಾರೆ.